ಎಲ್ಲರಿಗೂ ನಮಸ್ಕಾರ. ಇವತ್ತ ಕ್ರಿಸ್ಪಿ ಸೋಯಾ ಕಬಾಬ್ ಗ್ರೇವಿ ಯಾವ ರೀತಿ ಮಾಡೋದು ನೋಡ್ಕೊಂಬರೋಣಂತ. ಮೊದ್ಲಿಗೆ ಇಲ್ಲಿ ನೀರನ್ನ ನಾನು ಕಾಸಿ ಇಟ್ಕೊಂಡಿನಿ. ಆ ನೀರಿಗೆ 1 ಕಪ್ಪಷ್ಟು ಸೋಯಾ ಚಂಕ್ಸನ್ನು ಹಾಕ್ಕೊಂಡು ಪ್ಲೇಟ್ ಮುಚ್ಚಿ ನೆನ್ಯಾಕ ಇಟ್ಕೊಂಡಿನಿ. ಒಂದು 15 ನಿಮಿಷ ಆದಮೇಲೆ ಈ ರೀತಿ ನೀರನ್ನ ಹಿಂಡಿ ಒಂದು ಬೋಗಾಣಿ ಒಳಗ ಇವನ್ನ ಹಾಕ್ಕೊಂಡಿನಿ. ಆಮೇಲೆ ಇದಕ್ಕೆ ಸ್ವಲ್ಪ ಕೆಂಪು ಖಾರ, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಾರ್ನ್ಫ್ಲೋರ್, ಮೊಸರು, ರುಚಿಗೆ ತಕ್ಕಷ್ಟ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿನಿ. ಮಿಕ್ಸ್ ಮಾಡಿ ಇದನ್ನು 10ರಿಂದ 15 ನಿಮಿಷ ಹಂಗ ಬಿಟ್ಟೀನಿ. ಇನ್ನೊಂದು ಕಡೆ ಗ್ರೇವಿ ಮಾಡ್ಕೊಳಕ ಒಂದು ಬೋಗಾಣಿಗೆ ಬೆಳ್ಳುಳ್ಳಿ, ಚಕ್ಕಿ, ಲವಂಗ, ಏಲಕ್ಕಿ, ಉಳ್ಳಾಗಡ್ಡಿ, ಟೊಮ್ಯಾಟೊ ಹಾಕಿ ಮತ್ತೆ ಇದಕ್ಕೆ ಸ್ವಲ್ಪ ಜಾಸ್ತಿ ಗೋಡಂಬಿನ ಹಾಕ್ಕೊಂಡು ಕುದಿಸ್ಕೊಂಡಿನಿ. ಇದೆಲ್ಲ ಕುದ್ದಾದ್ಮೇಲೆ ಇದನ್ನು ಆರಾಕ ಇಟ್ಕೊಂಡಿನಿ. ಇದು ಆರಿದಾದ್ಮೇಲೆ ಜಾರಿಗೆ ಈ ಕುದ್ದಿದ್ದೆಲ್ಲಾನು ಹಾಕ್ಕೊಂಡು ಸ್ವಲ್ಪ ಖಾರ, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲಾನ ಹಾಕ್ಕೊಂಡು ರುಬ್ಬಿ ಇಟ್ಕೊಂಡಿನಿ. ಆಮೇಲೆ ಒಂದು ಬೋಗಾಣಿಗೆ ಎಣ್ಣೆ ಕಾಯಕ ಇಟ್ಟೀನಿ. ಎಣ್ಣೆ ಕಾದಾದ್ಮೇಲೆ ಈ ರುಬ್ಬಿದ್ದ ಗ್ರೇವಿ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಯಾಕ ಇಟ್ಟೀನಿ. ಸ್ವಲ್ಪ ಕಸ್ತೂರಿ ಮೇಥಿನ ಹಾಕಿ ಕುದಿಯಾಕ ಇಟ್ಕೊಂಡಿನಿ. ಇದೆಲ್ಲ ಕುದ್ದಾದ್ಮೇಲೆ ಇನ್ನೊಂದು ಕಡೆ ಎಣ್ಣೆ ಕಾಯಕ ಇಟ್ಟೀನಿ. ನೋಡ್ರಿ, ಈಗ ಗ್ರೇವಿ ರೆಡಿ ಆಗೈತಿ. ಇವು ಸೋಯಾ ಚಂಕ್ಸ್ 15 ನಿಮಿಷ ಆದ್ಮೇಲೆ ಈ ರೀತಿ ಆಗ್ಯಾವು. ಇವನ್ನ ಕಾದ ಎಣ್ಣೆ ಒಳಗ ಒಂದೊಂದನ ನಾನು ಕರ್ಕೊಂತೇನೆ. ಆಮೇಲೆ ಇದನ್ನ ಗ್ರೇವಿ ಒಳಗ ಮಿಕ್ಸ್ ಮಾಡ್ಕೊಂಡು ತಿಂದ್ವಿ ಅಂದ್ರ ಕ್ರಿಸ್ಪಿಯಾಗಿ ಭಾಳ ಚಲೋ ಆಗಿರ್ತೈತಿ. ಚಪಾತಿ ಜೊತೆ ತಿನ್ನಾಕಂಕ್ರು ಭಾಳ ಟೇಸ್ಟ್ ಆಗಿರ್ತೈತಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿತ್ತಂದ್ರ ನೀವು ಒಮ್ಮನ್ಯಾಗ ಟ್ರೈ ಮಾಡಿ ನೋಡ್ರಿ ಮತ್ತು ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗೈತಿ ಅಂತೇಳಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನನ್ನ ವಿಡಿಯೋ ನೋಡ್ತಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು.